Hi friends, welcome back to the Son of Farmer YouTube channel. ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಎರಡು ದಿವಸನೂ ನಮ್ಮ ಮನೆ ನಮ್ಮೂರ ಮಳೆ ಬಂದುತ್ತೆ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಅದಕ್ಕೆ ತೋಟಕ್ಕೆ ಬಂದತೆ. ತೋಟದಾಗ ನಿನ್ನೆ ರಾತ್ರಿ ಮಳೆ ಒಳ್ಳೆ ಚೆನ್ನಾಗಿ ಬಂದ್ರಂಗೈತೆ ಮಳೆ. ಹ್ಞೂ ಒಳ್ಳೆ ಹಸಿ ಆಯ್ತು, ಒಂದು ಪಟ್ಟು ನೀರು ಬಿಟ್ಟಂಗೆ ಆಗ್ಬಿಡುತ್ತೆ ಎಲ್ಲ. ಭಾರಿ ಚೆನ್ನಾಗಿ ಬಂದೈತೆ ಮಳೆ ಮಾತ್ರ. ಎಲ್ಲ ಗಿಡಗಳೆಲ್ಲ ಸುತ್ತಮುತ್ತ ಹಸಿ ಆಗಿದೆ. ಏನು ಮಾಡೋಂಗಿಲ್ಲ, ನಮ್ಮೂರು ಜಾತ್ರೆ ಆಗಿ ಇದನ್ನು ಮಾಡೋ ತನಕ ನಾವೇನು ಹೊಲ ಉಳುಮೆ ಮಾಡೋಂಗಿಲ್ಲ. ನೀವೇನೇ ಹೇಳಿ ಮಳೆ ಬಂದರೆ ಮಾತ್ರ ಭಾರಿ ಚೆನ್ನಾಗಿ. ರೈತರಿಗೆ ಖುಷಿ ಆಗೋದು ಯಾವಾಗ ಅಂದರೆ ಮಳೆ ಬಂದಾಗ, ಮತ್ತೆ ಅವನು ಹಾಕಿದ ಬೆಳೆ ಕೈಗೆ ಬಂದಾಗ ಒಳ್ಳೆ ರೇಟ್ ಸಿಕ್ಕು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಈಗ ಮತ್ತೊಂದು ಎರಡು ಮೂರು ದಿವಸ ನೀರು ಕಟ್ಟೋದು ಭಾರಿ ತ ಪಾತ್ರೆ ತಪ್ತತೆ. ಕರೆಂಟಿಂದು ಟೆನ್ಷನ್ ಇರೋಲ್ಲ, ನೀರು ಕಟ್ಟೋದು ಹೆಂಗಪ್ಪ ಏನು ಅಂತ. ಇನ್ನೊಂದು ಎರಡು ದಿವಸ ಇದೇ ಥರ ಬಂದರೆ ಜಾತ್ರೆ ಜಾಮ್ ಧೂಮಾಗಿ ಅದ್ದೂರಿಯಾಗಿ ಮಾಡ್ಬೋದು, ಯಾವ ಟೆನ್ಷನ್ ಇಲ್ದಂಗೆ. ನೋಡಿ ಇಲ್ಲಿ ಯಾವ ಥರ ಹಸಿ ಆಗೈತೆ ಎಲ್ಲ. ತೋಟ ಫುಲ್ ಒತ್ತಟಿಂದ ಹಸಿಯಾಗಿತ್ತು ತೋಟದಾಗೆ ಎಲ್ಲ ನೀರು ನಿಂತು ಥರ ಬಂದೈತೆ. ಇನ್ನು ಎರಡು ದಿವಸ ಇದೇ ಥರ ಇನ್ನೊಂದು ಎರಡು ದಿವಸ ಜೋರಾಗಿ ಬಂದ್ಬಿಟ್ರೆ ಭಾರಿ ಚೆನ್ನಾಗತ್ತೆ. ಎಲ್ಲ ನೀರು ನಿಂತಾವ ಇಲ್ಲಿ. ಅಂದರೆ ತೋಟದಾಗ ನಾವು ನೀರು ಬಿಟ್ಟಿರೋದಕ್ಕೂ ಮತ್ತು ನಿನ್ನೆ ನೈಟು ಮಳೆ ಬಂದಿರೋದಕ್ಕೂ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲೇ ನಮ್ಮ ಅಣ್ಣ ಹೊಲ್ದಾಗ ನೀರು ನಿಂತಾವ ಇಲ್ಲಿ. ಮತ್ತೇನಪ್ಪ ಅಂದರೆ ಮಳೆ ಬಂದರೆ ನಮಗೆ ಅಷ್ಟೇ ಅಲ್ಲ ಅನುಕೂಲ, ಪ್ರಾಣಿ ಪಕ್ಷಿಗಳಿಗೂ ಅನುಕೂಲ. ನೋಡ್ರಿ ಇಲ್ಲಿ ಎಲ್ಲ ಬದ್ನೆಗೆಲ್ಲ ಹುಲ್ ಚಿಗುರ್ತೈತಿ. ಇದೇ ಥರ ದನಗಳಿಗೆಲ್ಲ ಮೇವಾಗತ್ತೆ, ಪ್ರಾಣಿ ಪಕ್ಷಿಗಳಿಗೆ ಅಲ್ಲ. ನೋಡಿ ವಾತಾವರಣ ಎಷ್ಟು ಕೂಲ್ ಐತೆ. ಒಂದು ಪಟು ನಾವು ಎಷ್ಟೇ ನೀರು ಬಿಟ್ಟರು ಇಷ್ಟು ಇದು ಇಷ್ಟ ಆಗಲ್ಲ. ಅದು ಏನೇ ಅಂದ್ರೆ ಒಂದು ಸ್ವಲ್ಪನಾರು ಮಳೆ ಬಂದರೆ ಎಷ್ಟು ಅನುಕೂಲ ಐತೆ ಅಂದರೆ ಗಿಡಗಳಿಗೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿ ಕಾಣ್ತದವೆ ಅಂದರೆ ಮಳೆ ಬಂದಿರೋದಕ್ಕೆ ಎಲ್ಲ ಒಳ್ಳೆ ಖುಷಿಯಾಗಿದ್ದಾವೆ ಮಳೆ ಬಂದಿರೋದಕ್ಕೆ. ಅವು ಗಿಡಗಳ್ನ ನೋಡು, ಅವು ಕಲರೆಲ್ಲ ಚೇಂಜ್ ಆಗಿದಾವೆ ಎರಡು ದಿವಸ ಮಳೆ ಬಂದಿರೋದಕ್ಕೆ. ಎಲ್ಲ ಜೋರಾಗಿ ಬರಬೇಕು ಇನ್ನೂ ಎರಡು ದಿವಸ ಹತ್ಲಾಗಿ ಇವಾಗಲೇ. ಅಮ್ಮ ನೆಕ್ಸ್ಟ್ ಜಾತ್ರೆ ಆದಮೇಲೆ ಹೊಲದ ಕೆಲಸ ಮಾಡೋಕೆ ಭಾರಿ ಚೆನ್ನಾಗಿ ಅನುಕೂಲ ಆಕತೆ. ಬೆಳ್ ಬೆಳಗ್ಗೆನೆ ತೋಟಕ್ಕೆ ಬಂದರೆ ಇದೊಂದು ಬಾರಿ ಇದು ಪಕ್ಷಿ ಸೌಂಡು ನೋಡ್ರಿ, ಕೆಲಸ ಇಲ್ಲದಾವೆ ನೋಡಿ ಯಾವ ಥರ ಮಳೆ ಬಂದೈತೆ ಅಂತ. ಇನ್ನೊಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಅನ್ಸಿದ ಮಟ್ಟಿಗೆ ಇದು, ನೀವೇನಂದ್ರು ಮಳೆ ಈಗ ಸ್ಟಾರ್ಟಿಂಗ್ ಬಂದ ತಕ್ಷಣ ಮೋಟ್ರ್ ಆಫ್ ಮಾಡೋದು ನೆಂದತೆ ಅಂತ ಆ ಥರ ಮಾಡೋಕ್ಕೆ ಹೋಗಬಾರ್ದು. ಯಾಕಪ್ಪ ಅಂದರೆ ಹಂಗೆ ಮಾಡೋದ್ರಿಂದ ಏನಾಕತ್ತೆ ಅಂದರೆ, ಈಗ ಮಳೆ ಬಂದು ಒಂದು ಎರಡು ದಿವಸ ಒಂದು ಸ್ವಲ್ಪ ಬಂದಿರ್ತತೆ, ಅವಾಗ ಏನಾಗತ್ತೆ, ಈಟು ಇನ್ನೂ ಜಾಸ್ತಿ ಆಗತ್ತೆ ಅಡಿಕೆ ಮರಕ್ಕೆ. ಆ ಥರ ಆಗೋದ್ರಿಂದ ಹಳ್ಳು ಅವೆಲ್ಲ ಉದುರೋ ಚಾನ್ಸಸ್ ಇರ್ತದೆ. ನಾವೇನು ಮಾಡಬೇಕು ಅಂದರೆ, ಮಳೆ ಬಂದೈತಿ ಅಂದರೆ ಮೋಟ್ರ್ ಆಫ್ ಮಾಡಬಾರ್ದು, ನೀರು ಬಿಡ್ತಾನೆ ಇರಬೇಕು ಅಂದರೆ ಸ್ವಲ್ಪನಾದರೂ. ಅವಾಗ ಅದು ವಾತಾವರಣಕ್ಕೆ ಮ್ಯಾಚ್ ಆಗ್ತದೆ. ನಾ ಈಗೆಲ್ಲ ಏನು ಮಾಡ್ತಾರೆ, ಮಳೆ ಬಂದ ತೆಗಿಯಪ್ಪ ಅಂತ ಹೇಳಿ ಮೋಟ್ರ್ ಆಫ್ ಮಾಡಿ ನೀರು ಬಿಡೋದು ನಿಲ್ಲಿಸ್ಬಿಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು. ನಾವು ನೀರು ಬಿಟ್ಟರೆ ಬಿಡ್ಬೇಕು. ಒಂದು ಎರಡು ದಿವಸ ಹಸಿ ಜಾಸ್ತಿ ಬಂತು ಅಂದರೆ ಬಿಡು ಅನ್ಬೋದು. ಅದು ಬಂದು ಒಂದು ಎರಡು ದಿವಸ ಬಂದು ಹಂಗೆ ನಿಂತ್ಕೊಂತದೆ, ಅದೇನು ಕಂಟಿನ್ಯೂಸ್ ಆಗಿ ಏನಿರಲ್ಲ, ಅದು ಮಳೆ ಬರಲ್ಲ. ಅದಕ್ಕೆ ಏನೇ ಅಂದರೆ ಫಸ್ಟಿಗೆ ಮಳೆ ಬರ್ತದಲ್ಲ, ಆವಾಗ ಮೋಟ್ರ ಆನ್ ಮಾಡಿ ನೀರು ಬಿಡ್ತಾನೆ ಇರಬೇಕು ಗಿಡಗಳಿಗೆ. ಅದು ಎಷ್ಟೇ ಮಳೆ ಬಂದರೂ ಅದು ಮಧ್ಯಾಹ್ನದ ಭೂಮಿ ಹೀಟ್ ಆಗ್ತದಲ್ಲ ಒಳಗಡೆಯಿಂದ ಬಿಸಿ, ಆ ಅದಕ್ಕೆ ಹಳ್ಳು ಅದೆಲ್ಲ ಮರಕ್ಕೆ ಹೀಟ್ ಜಾಸ್ತಿಯಾಗಿ ಹಳ್ಳು ಉದುರೋ ಚಾನ್ಸಸ್ ಇರ್ತೈತಿ. ಈ ಥರ ನೀರು ಬಿಟ್ಟರೆ ಮಾಮೂಲು ಅದೆಷ್ಟೇ ಹೀಟು ಇದಾದರೂ ನೀರು ಬಿಡ್ತೀವ, ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗತ್ತೆ. ಇದೊಂದು ಮಾಡಬೇಕು. ಈಗ ಏನು ಮಾಡ್ತಾರೆ ಕೆಲವ್ರು ಹಂಗೆ ಅಂದರೆ ಮಳೆ ಬಂತು ಒಂಚೂರು ಹಸಿ ಆಯ್ತು ಅಂತ ಮೋಟ್ರ್ ಆಫ್ ಮಾಡಿಬಿಡ್ತಾರೆ. ಆ ಥರ ಮಾಡಬಾರ್ದು. ಯೂಟ್ಯೂಬ್ಗೆ ಈ ಥರ ಏನೋ ಒಂಥರ ಹೊಸ್ದಾಗೆ ಸ್ಟಾರ್ಟ್ ಮಾಡಿದ್ದೀನಿ, ದಯವಿಟ್ಟು ಯಾರಾದ್ರು ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೇಳ್ಕೊಳೋದೇನಪ್ಪ ಅಂದರೆ, ಈ ಥರ ವ್ಲಾಗಿಂಗ್ ಮಾಡೋದನ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದನ್ನೊಂದು ನೋಡೋಣ ಅಂತ ಇವತ್ತೊಂದು ಸಣ್ಣದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಏನಾದ್ರು ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲ ಯಾವ ಥರ ಮಾಡೋದು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನಮಗೆ ಸಪೋರ್ಟ್ ಬೇಕು ನಿಮ್ಮದು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಒಂದು ಲೈಕು, ಕಮೆಂಟು, ಶೇರ್ ಮೂಲಕ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀನಿ. Thank you.